ಮನು, ಎರಡ್ ಸಾವಿರ ರೂಪಾಯಿ ಕಾಸು ಕೊಡೋ, ಸೀರೆ ತಗೋಬೇಕು.
ಹಾ. ಅದನ್ನ ಇಂಗ್ಲಿಷ್ ಅಲ್ಲಿ ಹೇಳು, ಕೊಡ್ತೀನಿ.
ಏ ಮಿಸ್ಟರ್ ಮನು, ಎರಡ್ ಸಾವಿರ ರೂಪಾಯಿ ಕಾಸು ಕೊಡು, ಸೀರೆ ತಗೋಬೇಕು. ಮನು, ನನ್ಗೊಂದ್ ಡೌಟು.
ಹಾ. ಏನಮ್ಮ?
ಕ್ರೀಮ್ ಬಿಸ್ಕೆಟ್ ಅಲ್ಲಿ ಕ್ರೀಮ್ ಇರ್ತದೆ, ಟೈಗರ್ ಬಿಸ್ಕೆಟ್ ಅಲ್ಲಿ ಯಾಕೆ ಟೈಗರ್ ಇರಲ್ಲ?
ಹಾ.
ಎಲ್ರೂ ಹೇಳತ್ತಾರು ನೀ ಭಾಳ ಬದಲಾಗಿ ಅಂತ ಹೇಳಿ. ಅವ್ರಿಗೇನ್ ಗೊತ್ತು, ನಾನು ಹೋದ ವರ್ಷನೂ ಇದೇ ಸ್ವೆಟರ್ ಹಾಕೊಂಡಿದ್ದೆ, ಈ ವರ್ಷನೂ ಇದನ್ನೇ ಹಾಕೊಳ್ಳೋದು.
ಅಮ್ಮ, ನಿನ್ ವಯಸ್ಸೆಷ್ಟು?
ಹಾ. ಜಸ್ಟ್ ಐವತ್ತು.
ಮೂರ್ ವರ್ಷದಿಂದ ಇದನ್ನೇ ಹೇಳ್ತಾ ಇದೆಯಲ್ಲಮ್ಮ.
ನನ್ಗೆ ಅವಾಗ ಒಂದ್ ಇವಾಗ ಒಂದ್ ಹೇಳ ಅಭ್ಯಾಸ ಇಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
Hello madam.
ಹಾ, ಹೇಳ್ರಿ ಸರ.
ನಿತ್ ಹೊಯ್ಕೋ ಅನ್ನ ಒಂದ್ ಲೋನ್ ಕಂಪನಿ ಹಿಡ್ದು ಮಾತಾಡತ್ತೀನ್ರಿ.
ಹಾ, ಯಾಕೆ ಹಚ್ಚಿರಿ ಸರ್, ಹೇಳ್ರಿ.
ನಿಮ್ ಕಣ್ ತುಂಬಾ ದುಡ್ದದ್ರಿ.
ತುಂಬರಲ್ಲ.
ನೀವ್ ತುಂಬಾರೋ ಏನ್ ಇಲ್ರಿ ಅಕ್ಕೋರ? ಏನ್ ಪೊಲೀಸರು ಕರ್ಕೊಂಡ್ ಬರತ್ತೀರಿ ನಿಮ್ ಮನಿಗೆ?
ಇಲ್ರಿ ಸರ, ಒಂದ್ ಎರಡ್ ನಾಲ್ಕು ದಿನ ಟೈಮ್ ಕೊಡ್ರಿ, ತುಂಬ್ತೀನ್ರ. ಈ ಕ್ರಿಸ್ಮಸ್ ಹುಟ್ಟ್ಯಾವಲ್ರಿ, ಅದಕ್ರಿ.
ಕ್ರಿಸ್ಮಸ್ ಹುಟ್ಟಿ ಈಗ ಬಿದ್ದಾವ್ರಿ ಅಕ್ಕೋರ, ಒಂದ್ ವಾರ ಆಯ್ತ್ ನೀವ್ ಅದೇ ಹೊಯ್ಕೊಳಗತ್ತೀರಿ.
ಮ ನೀವು ಹೊಯ್ಕೊಳ್ಳೋ ಕಂಪನಿ ಅಂತ ಇಟ್ರಿ, ಅದಕ್ಕೆ ಹೊಯ್ಕೊಳ್ಳೋರ್ ನಾವ್, ಹೇಳ್ರಿ. ಏನ್ ಒಂದು ಬ್ಯಾಸರ ಆತದಿವ ತಿಂಗಳ ತಿಂಗಳ ಮತ್ತೆ ಕಡೆ ಬಾ ಮಣಿ ಇದಕ್ಕೊಮ್ಮೆ ಇಲ್ಲೇ ಮಾಡ್ತೀನಿ, ಇದ್ರ ಕಡೆ ತುಂಬೆ ತೆಗೆದು ಬಿಡ್ತೀನಿ. ಹಲೋ, ನಮಸ್ತೆ ಸರ್.
ಹಾ, ನಮಸ್ತೆ.
ಸರ್, ನಮಗ್ ಲೋನ್ ಬೇಕಾಗಿತ್ರಿ ಸರ್.
ಎಷ್ಟ್ ಬೇಕಾಗಿತ್ತು?
ಒಂದ್ ಐದ್ ಲಕ್ಷ ರೂಪಾಯಿ ಬೇಕಾಗಿದ್ರಿ ಸರ್ ಲೋನ್.
ಎದಕ್ಕೋಸ್ಕರ ಬೇಕಾಗಿತ್ರಿ ನಿಮ್ಗ್ ಲೋನ್?
ಸರ್, ಅದು ಒಂದು ಹೊಯ್ಕೊಳ ಅನ್ನೋ ಲೋನ್ ಕಂಪ್ನಿ ಇಲ್ರಿ, ಅದಕ್ ಹೊಳ್ ರೊಕ್ಕ ತುಂಬೋದಿತ್ರಿ ನಮಗ. ಅಲ್ಲಿ ಕ್ಲಿಯರ್ ಮಾಡಿ ತಗದ್ರಿ ಅದಕ್ರಿ.
ಓಕೆ, ಅದ್ರವ್ರದ್ ಹೊಯ್ಕೋ ಕಂಪನಿ ಐತ್ರಿ, ನಮ್ದ್ ಬಡ್ಕೋ ಕಂಪನಿ ಐತ್ರಿ. ಇರ್ಲಿ, ಆ, ಆದ್ರ ನೀವು ಅಮೌಂಟ್ ಹೆಂಗ್ ಕಟ್ತೀರಿ?
ಏನಿಲ್ರಿ ಸರ್, ಈಗ ನೀವು ನನಗ್ ಲೋನ್ ಕೊಡ್ತೀರಿ, ನಿಮ್ ಕಡೆ ತುಂಬದ ಆಗ್ಲಿಲ್ಲ ಅಂದ್ರ ಈಗ ಮತ್ತೊಂದ್ ಹೊಲ್ ಲೋನ್ ತೆಗದ್ ಕೇಸಿ ನಿಮಗ್ ಕೊಡ್ತೇವ್ರಿ.
ಮತ್ತೆ ಹಾಗಾದ್ರ ಅವ್ರ ಲೋನ್ ಹೆಂಗ್ ತುಂಬ್ತೀರಿ?
ನಿಮಗ್ ಏನ್ ಮಾಡದ್ರ ಊರ್ ಪಾದಿಲ್ ತಗೊಂಡ್ ನಿಮ್ದಿಟ್ಟು ಮುಟ್ಟದ್ರ ಮುಗಿತಲ್ರಿ. ನೋಡಲ್ಲ, ಊರು ಸಾಬಲ್ ತಗೊಂಡ್ಕೆ ಏನ್ ಮಾಡದ, ನಿಮ್ದಿಟ್ಟು ತುಂಬಿದ್ರ ಸಾಕಿಲ್ಲ. ಕೊಡ್ತೀರಾ ನಿಲ್ ಹೇಳ್ರಿ, ಅದು ಹೇಳ್ರಿ ನಮಗ ಕಡಿ ಖರೇನಿ. Hello hello.
ರೀ.
ಏನೇ?
ಐದ್ ಸಾವಿರ ರೂಪಾಯಿ ಸಾಲ ಕೊಡ್ರಿ.
ಯಾವಾಗ ಕೊಡ್ತೀಯಾ?
ನಿಮ್ ಸಂಬಳ ಆದ್ಮೇಲೆ.
ಹಾಲು ಕೆಡಬಾರ್ದು ಅಂದ್ರೆ ಆಗಾಗ ಕಾಯಿಸ್ತಾ ಇರಿ. ಹಾಗೆ ನಿಮ್ಮ ಸಂಸಾರ ಕೆಡಬಾರ್ದು ಅಂದ್ರೆ ನಿಮ್ಮ ಹೆಂಡ್ತಿಗೆ ಆಗಾಗ ಏನಾದ್ರೂ ಕೊಡಿಸ್ತಾ ಇರಿ.
ರೀ.
ಏನ?
ಬೆಲ್ಲ ಬೇಕಾಗೈತಿ.
ಬೆಲ್ಲ?
ಐನೇನ ಕರಿ ಮೊಸಡ್ಯಾಗ ನಾನ ಅಂಗಡಿ ಒಳಗ್ ಬೆಲ್ಲ ತರೋರ್ ಸಜ್ಕಾ ಮಾಡಾಕ.